ಬಿಸಿ ಬಿಸಿ ಮುದ್ದೆ, ಬನ್ನಿ ಬನ್ನಿ ಬನ್ನಿ, ಯಾರಿಗೆ ಬೇಕು ಅವರೆಲ್ಲ ಬನ್ನಿ. ರಾಗಿ ತಿಂದವನು ಯೋಗಿ ಆಗುತ್ತಾನೆ, ಅನ್ನ ತಿಂದವನು ಹೊತ್ಕೊಂಡು ಹೋಗಿ ಆಗ್ತಾನೆ. ಇದನ್ನು ನಮ್ಮ ಅಕ್ಕನ ಮಗಳು ಹೇಳ್ತಾ ಇದ್ಲು, ಹರ್ಷಿತಾ ಅಂತ ಅವಳ ಹೆಸರು. ಅವಳು ಹೇಳಿದ್ದು ಡೈಲಾಗ್ ಇದು. ರಾಗಿ ತಿಂದವನು ಯೋಗಿ ಆಗ್ತಾನೆ ಮಮ್ಮಿ, ಅನ್ನ ತಿಂದವನ್ನ ಹೊತ್ಕೊಂಡು ಹೋಗ್ಬೇಕಾಗುತ್ತೆ ಮಮ್ಮಿ ಅಂತ ಹೇಳ್ತಾ ಇದ್ಲು. ಹಂಗೆ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಪ್ಪನಿಗೆ ಮುದ್ದೆ ಮಾಡಬೇಕಾಗಿತ್ತು, ಅದಕ್ಕೆ ಸರಿ ಒಂದು ಮುದ್ದೆ ಅಳತೆಯಷ್ಟು ನೀರು ತೊಗೊಂಡಿದ್ದೀನಿ, ಮತ್ತೆ ಮಾಡ್ತಾಯಿದ್ದೀನಿ, ಮುದ್ದೆ ಮಾಡ್ತಾಯಿದ್ದೀನಿ. ನೋಡಿ, ಈ ಪಾತ್ರೆ ತೋರಿಸ್ತದ್ನಲ್ಲ, ಮೊದಲೆಲ್ಲ ನಾನು ಸ್ವಲ್ಪ ಜಾಸ್ತಿ ಮುದ್ದೆ ಮಾಡ್ತಾಯಿದ್ದು. 4 ಮುದ್ದೆ ಬೇಕು ಅಂದಾಗ ಈ ಪಾತ್ರೆನ ನಾನು ಉಪಯೋಗಿಸ್ತಾ ಇದ್ದೆ. ಆವಾಗ ಮುದ್ದೆ ಜಾಸ್ತಿ ಆಗ್ತಿತ್ತು, ಎಲ್ಲರೂ ತಿಂತಾಯಿದ್ದು. ಈಗ ಸ್ವಲ್ಪ ಮುದ್ದೆ ಕಮ್ಮಿ ಮಾಡಿಬಿಟ್ಟಿದ್ದೀನಿ, ಆದರೆ ಮಾಡಬಾರ್ದು, ಆ ರೀತಿ ತಪ್ಪು ಮಾಡಬಾರ್ದು. ಒನ್ ಟೈಮ್ ಆದರೂ ಮುದ್ದೆ ತಿಂದೇ ತಿಂತೀನಿ ನಾನು. ನೀವು ಅಷ್ಟೇ ಮುದ್ದೆ ತಿನ್ನೋದನ್ನ ಸ್ವಲ್ಪ ಪ್ರಾಕ್ಟೀಸ್. ಇಲ್ಲ, ಇದು ಹೇಳ್ಬೇಕಂದ್ರೆ ಮುದ್ದೆ ಅನ್ನೋದು ಪುರಾತನ ಕಾಲದಿಂದನೂ ಬಂದಿದೆ. ಮತ್ತು ಇದರಲ್ಲಿ ತುಂಬ ಯೂಸ್ಫುಲ್ಲಾಗಿರೋ ಆಯುರ್ವೇದ ಸತ್ವಗಳೆಲ್ಲ ಹೊಂದಿದೆ. ಅದರಿಂದಾಗಿ ಮುದ್ದೆ ಎಲ್ಲರೂ ಯೂಸ್ ಮಾಡ್ತಾರೆ. ಈಗಿನ ಕಾಲದ ಮಕ್ಕಳು ಸ್ವಲ್ಪ ಕಮ್ಮಿ, ಅದರಿಂದಾಗಿ ಮುದ್ದೆ ತಿನ್ನೋದನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು ಈಗಿನ ಕಾಲದ ಮಕ್ಕಳು. ಹಂಗೆ ಹೇಳ್ತಾ ನೋಡಿ, ಮುದ್ದೆ ತಿನ್ನೋದ್ರಿಂದ ಆಗುವ ಪ್ರಯೋಜನ ಅದೆಲ್ಲ ಸುಮ್ಮನೆ ಹಿಂಗೆ ನಿಮಗೆ ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ಹೇಳೋಣ ಮತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಸುಮ್ಮನೆ ಈ ವಿಡಿಯೋ ಹಾಗೆ ಮಾಡ್ತಾಯಿದ್ದೀನಿ. ಮತ್ತು ರಾಗಿ ಬಂದು ದೇಹಕ್ಕೆ ತುಂಬ ತಂಪು. ರಾಗಿಗಿರೋ ಬೆಲೆ ಯಾವ ಧಾನ್ಯಕ್ಕೂ ಇಲ್ಲ, ಅಷ್ಟು ಬೆಲೆ ಇದೆ. ಹೇಳ್ಬೇಕಂದ್ರೆ ಮಹಾರಾಜ ಧಾನ್ಯಕ್ಕೆ, ಎಲ್ಲ ಧಾನ್ಯಗಳಿಗೆ ಮಹಾರಾಜ ಅಂತ ಹೇಳ್ಬೋದು ಈ ರಾಗಿ. ಮತ್ತು ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ತುಂಬ ಪ್ರಯೋಜನ ಈ Raagi Mudde ತಿನ್ನೋದ್ರಿಂದ. ಒನ್ ಟೈಮ್ Raagi Mudde ತಿನ್ನೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ. ಇದರಲ್ಲಿ ಪ್ರೋಟೀನ್ಸ್ ಇದೆ, ವಿಟಮಿನ್ ಇ ಇದೆ, ಸಿ ಇದೆ, ಎ ಇದೆ, ಡಿ ಇದೆ, ಬಿ ಕಾಂಪ್ಲೆಕ್ಸ್ ಅಂಶವೂ ಸಹ ಇದೆ. ಮುದ್ದೆ ತಿನ್ನೋದ್ರಿಂದ ಬೇಗ ಹೊಟ್ಟೆ ಹಸಿವು ಆಗಲ್ಲ. ಒಂದು ಸ್ವಲ್ಪ ಈಗ ನೋಡಿ, ಅನ್ನ ತಿನ್ನಿ ಬೇಕಾದ್ರೆ, ಅದೇ ಎಷ್ಟು ಬೇಗ ಹೊಟ್ಟೆ ಹಸಿಯುತ್ತೆ. ಅದೇ ಇದು ತಿಂದಾಗ, ಮುದ್ದೆ ತಿಂದಾಗ ಸ್ವಲ್ಪ ಕಮ್ಮಿ ಹಸಿಯೋದು, ಅಂದರೆ ಬೇಗ ಹೊಟ್ಟೆ ಹಸಿಯಲ್ಲ. ಅದರಿಂದಾಗಿ ತಿನ್ನೋದ್ರಿಂದ ಒಳ್ಳೆಯದು. ಆಮೇಲೆ ಹಸುಗೂಸಿಗೆ ತುಂಬ ಒಳ್ಳೆಯದು ಈ ರಾಗಿ. ನನ್ನ ಚಿಕ್ಕ ಮಗನಿಗೆ, ನನ್ನ ದೊಡ್ಡ ಮಗನಿಗೆ ನಾನು ಸಿರ್ಲ್ಯಾಕ್ ತಿನ್ನಿಸ್ತಾ ಇದ್ದೆ.
ಆವಾಗ ಓಕೆ ಸಾರಿ, ಸಿರ್ಲ್ಯಾಕ್ ತಿನ್ನಿಸ್ತಾಯಿದ್ದೆ. ಅವನು ಚೆನ್ನಾಗಿ ತಿಂದಿದ್ದಾನೆ, 1.5 ವರ್ಷದವರೆಗೂ ಸಿರ್ಲ್ಯಾಕ್ ತಿಂದಿದ್ದಾನೆ. ನನ್ನ ಚಿಕ್ಕ ಮಗ ಮಾತ್ರ ಸಿರ್ಲ್ಯಾಕ್ ಅಂದ್ರೇ ಒಂಥರ ವಾಮಿಟ್ ಮಾಡ್ಕೊಂಬಿಡೋನು. ಸಿರ್ಲ್ಯಾಕ್ ಅವ್ನಿಗೆ ಇಷ್ಟನೇ ಆಗ್ತಾಯಿರಲಿಲ್ಲ. ಇದರಲ್ಲಿದ್ದಾಗ ಹಸುಕೂಸು ಅಂತಾರಲ್ಲ, ಹಂಗೆ ಇದ್ದಾಗ ತಿಂತಾಯಿರಲಿಲ್ಲ ಅವನು. 3 ತಿಂಗಳು ಅಯ್ಯೋ ಶೋ ಅಯ್ಯೋ, ಇವತ್ತು ತೊಂದರೆ ಕೊಡ್ತಾರಪ್ಪ ಮಾತಾಡಬೇಕಂದ್ರೆ.
ಏ ಮೂಗಿ ಮಾತಾಡೋ ಜೋರಾಗಿ ಏನು
ಎಷ್ಟು ನನ್ನ ಮಕ್ಕಳು ತೊಂದರೆ ಕೊಡ್ತಾರೆ ಅಂದರೆ, ಆಹಾ ಸಾರ್ಥಕ ಆಯಿತು ಕಣ್ರೋ ನಿಮ್ಮನ್ನು ಎತ್ತಿ ಒತ್ತಿ ಸಾಕಿ ಸಲುವಿದಕ್ಕೆ.
ಏ ಕಿಚ್ಚು.
ಶಿವ ಶಿವ, ಇವ್ರನ್ನ ನಿಲ್ಲಿಸೋಷ್ಟರಲ್ಲಿ ಸಾಕಾಗೋಯ್ತು ನನಗೆ. ಏನಾದರೂ ಒಂದು ಮಾತಾಡಬೇಕು, ಏನಾದ್ರು ಹೇಳೋಣ ಅಂದರೆ ಎಷ್ಟು ಇದು ಮಾಡ್ತಾರೆ ಗೊತ್ತಾ. ಓಕೆ, ನಾನು ಎಲ್ಲಿಗೆ ಬಿಟ್ಟೆ ಅನ್ನೋದೇ ಮರ್ತೋದೆ ನೋಡಿ. ಹಂಗೆ ನನ್ನ ಮಗ ನನಗೆ ಸ್ವಲ್ಪ ದೊಡ್ಡವನಲ್ಲಿ ಹೇಳ್ಬೇಕಂದ್ರೆ ರಾಗಿನ ಏನಂತಾರೆ ಅಂದರೆ, ಇದು ರಾಗಿನ ಮದರ್ ಮಿಲ್ಕ್ ಅಂತಲೇ ಅಂತಾರೆ. ತಾಯಿ ಹಾಲಿಗಿಂತ, ತಾಯಿ ಎದೆ ಹಾಲಿಗಿಂತ ತುಂಬ ಶ್ರೇಷ್ಠವಾಗಿರೋದು ಇದು. ನನಗೆ ಎರಡನೇ ಬಾಣ್ತನದಲ್ಲಿ ನನಗೆ ಎದೆ ಹಾಲು ಸ್ವಲ್ಪ ಕಮ್ಮಿ ಆಗೋಯ್ತು. ಆವಾಗ ಮಗು ತುಂಬ ಜಾಸ್ತಿ ಅಳೋದು, ಹಾಲು ಕುಡ್ಸೋಣ ಅಂದರೆ ಹಾಲಿಲ್ಲ, ಆ ಥರ ಪರಿಸ್ಥಿತಿ ಬಂದುಬಿಡ್ತು. ಅದಕ್ಕೇನೇನೋ ರೆಮಿಡಿ ಎಲ್ಲ ಅಮ್ಮ ಮಾಡ್ತಾಯಿದ್ರು. ಆಮೇಲೆ ಸ್ವಲ್ಪ ಹಾಲು ಉತ್ಪತ್ತಿ ಸ್ಟಾರ್ಟ್ ಆಯಿತು. ಅದನ್ನು ಯಾವತ್ತಾದರೂ ಒಂದು ಸಲ ಹೇಳ್ತೀನಿ ಬಿಡಿ, ಅದೆಲ್ಲ ಹೇಳ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಂಗೆ 3 ತಿಂಗಳಲ್ಲೇ ನಾನು ಚಿಕ್ಕ ಮಗನಿಗೆ ರಾಗಿ ಸರಿ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ರಾಗಿ ಸರಿ ಮಾಡ್ಕೊಳ್ಳೋದು, ರಾಗಿನ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಚೆನ್ನಾಗೆ ಇದು ಚೆನ್ನಾಗಿ ತೊಳೆದ್ಬಿಟ್ಟು ವಾಶ್ ಮಾಡಿ ನೆರಳಲ್ಲಿ ಒಣಗಿಸಿ ಅದನ್ನು ಮಿಲ್ ಮಾಡಿಸ್ಕೊಂಡು ಬಂದು ಮತ್ತು ಬಟ್ಟೆಯಲ್ಲಿ ತರಿ ಹಿಡಿದು, ಅಂದರೆ ಅದು ಉರಿ ಇದು ಮಾಡ್ತಾರಲ್ಲ, ಯಾವುದು ಬೀಸ್ತಾರಲ್ಲ, ಜರಡಿಯಲ್ಲಿ ಬೀಸೋದಲ್ಲ, ಬಟ್ಟೆಯಲ್ಲಿ ಪೌಡ್ರ್ ಇದು ಮಾಡ್ಕೊಬೇಕು, ಫಿಲ್ಟ್ರ್ ಮಾಡ್ಕೊಬೇಕು. ಹಂಗೆ ಮಾಡಿಕೊಂಡು ರಾಗಿ ಸರಿ ಮಾಡ್ಕೊಳ್ಳೋದು. ಹಂಗೆ ಮಾಡಿಕೊಂಡು ನನ್ನ ಚಿಕ್ಕ ಮಗನಿಗೆ ಮಾತ್ರ ತುಂಬ ರಾಗಿ ಸರಿ, ಅವನಂತೂ 1.5 ವರ್ಷ ಆದ್ರೂ ತಿಂತಾಯಿದ್ದ ರಾಗಿ ಸರಿ ರಾಗಿ ಸರಿ. ಅದನ್ನು ಬೇರೆ ಬೇರೆ ವೆರೈಟಿ ಮಾಡ್ತಾಯಿದ್ದೆ ನಾನು. ಹಂಗೆ ಅವ್ನು ತುಂಬ ತಿಂದಿದ್ದಾನೆ, ಓಕೆನಾ. ಮತ್ತು ಹಂಗೆ ಮಕ್ಕಳಿಗೆ ತುಂಬ ಒಳ್ಳೆಯದು, ಹಸುಕೂಸುಗಳಿಗೆ ತುಂಬ ಒಳ್ಳೆಯದು Raagi Mudde, ಇದು ರಾಗಿ ಸರಿ. ಮತ್ತು ಇದು ಮೂಳೆನ ಬಲಶಕ್ತಿ ಮಾಡುತ್ತೆ, ಅಂದರೆ ತುಂಬ ಸ್ಟ್ರಾಂಗ್ ಮಾಡುತ್ತೆ. ಮತ್ತು ಶುಗರ್ ಇರೋರು ಒಳ್ಳೆಯದು, ಮತ್ತು ಕೊಲೆಸ್ಟ್ರಾಲ್ ಇರುತ್ತಲ್ಲ ಅಂಥವ್ರಿಗೆ ತುಂಬ ಒಳ್ಳೆಯದು. ಮತ್ತು ಮುದ್ದೆ ತಿಂದರೆ.
ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ, ಆ ರೀತಿ ಫೀಲ್ ಆಗುತ್ತೆ ಮುದ್ದೆ ತಿನ್ನೋದ್ರಿಂದ. ಮತ್ತು ಮುದ್ದೆ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಇದರಲ್ಲಿ ಫೈಬರ್ ಗುಣ ಜಾಸ್ತಿ ಇದೆಯಲ್ವಾ, ಅದರಿಂದಾಗಿ ಮಲಬದ್ಧತೆ ಇರುತ್ತಲ್ಲ, ಅಂಥವ್ರು ತಿಂದರೆ ಎಷ್ಟೋ ಮಲಬದ್ಧತೆ ಕಮ್ಮಿ ಆಗುತ್ತೆ, ಆರಾಮಾಗಿ ಮೋಷನ್ ಹೋಗ್ತಾರೆ. ಅದರಿಂದಾಗಿ ಮುದ್ದೆ ತಿನ್ನೋದ್ರಿಂದ ತುಂಬ ಒಳ್ಳೆಯದು, ಫೈಬರ್ ಕಂಟೆಂಟ್ ಜಾಸ್ತಿ ಇದೆ. ಮತ್ತು ನನ್ನಂಥವ್ರು ಅಂದರೆ ಥೈರಾಯ್ಡ್ ಇರೋರಿಗೆ ತುಂಬ ಒಳ್ಳೆಯದು ಮುದ್ದೆ. ನಾನು ದಿನಕ್ಕೆ ಒಂದು ಟೈಮ್ ಮುದ್ದೆ ತಿಂದೇ ತಿಂತೀನಿ. ಆಮೇಲೆ ಬಾಣ್ತಿಯರಿಗೆ ನಿಮ್ಗೆ ನೋಡಿ ಆವಾಗಲೇ ಹೇಳ್ದಂಗೆ ಬಾಣ್ತಿಯರಿಗೆ ತುಂಬ ಒಳ್ಳೆಯದು ಇದು ಮುದ್ದೆ, ತುಂಬ ಒಳ್ಳೆಯದು. ಅವರು ಅಷ್ಟೇ ತಿಂದರೆ ಮೂಳೆಗೆ ಸೊಂಟಕ್ಕೆ ಅದಕ್ಕೆಲ್ಲ ಬಲ ಬರುತ್ತೆ. ಆಮೇಲೆ ಈ ರಾಗಿ ಮುದ್ದೆನ ಇಂಥ ಸೀಸನಲ್ಲೇ ತಿನ್ನಬೇಕು ಅನ್ನೋದು ಏನಿಲ್ಲ, ಯಾವ ಸೀಸನ್ ಆದರೂ ಪರವಾಗಿಲ್ಲ. ಅಂದರೆ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಅಂತ ಏನು ನೋಡೋಂಗೆ ಇಲ್ಲ, ಆರಾಮಾಗಿ ತಿನ್ಬೋದು. ಮತ್ತು ಇದು ಈ ಬೇಸಿಗೆ ಕಾಲದಲ್ಲಂತೂ ಅಂಬಲಿ ಮಾಡ್ಕೊಂಡು ಕುಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಹಚ್ಕೊಂಡು, ಈರುಳ್ಳಿ ಹಚ್ಚಿ ಅದಕ್ಕೆ ಅಂಬಲಿ ಮಾಡಿಬಿಟ್ಟು ಈರುಳ್ಳಿ ಹಚ್ಚಿ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಿಂಗೆಲ್ಲ ಹಾಕ್ಕೊಂಡು ಕುಡಿದ್ರೆ ಎಷ್ಟು ತಂಪಾಗಿರುತ್ತೆ ಅಂದರೆ ಹೊಟ್ಟೆನೂ ತಂಪಾಗಿರುತ್ತೆ. ಇದು ದೇಹಕ್ಕೆ ತಂಪಲ್ವಾ, ಹೀಟ್ ಇರೋರಿಗೆ ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಹಂಗೆ ಮುದ್ದೆಯಿಂದ ತುಂಬಾ ಬೆನಿಫಿಟ್ ಇದೆ. ಆ ರೀತಿ ಮುದ್ದೆ ಎಲ್ಲರೂ ತಿನ್ನಬೇಕು, ಒಳ್ಳೆಯದಾಗುತ್ತೆ. ಹೀಗೆ ನಿಮ್ಮ ಜೊತೆ ಮಾತಾಡ್ತಾ ಇದನ್ನೆಲ್ಲ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಮಾಡಿದೆ. ಆಮೇಲೆ ಇದು ಹೇಳ್ಬಿಡ್ತೀನಿ, ಇದು ಯಾವುದು ಎದೆ ಹಾಲು ಬರೋಕ್ಕೆ ಈಗ ಬಾಣಂತಿಯಲ್ಲಿ ನನಗಾದ ಅನುಭವ. ಇದು ಅದು ಎದೆ ಹಾಲು ಅಷ್ಟಾಗಿ ಬರ್ತಾ ಇರಲಿಲ್ಲ. ಆವಾಗ ಅಮ್ಮ ಏನು ಮಾಡೋರು ಅಂದರೆ, ಬಿಸಿ ಅನ್ನಕ್ಕೆ ಇದು ವಾದಕ್ಕೆ ಅಂತ ಬರುತ್ತೆ. ವಾದಕ್ಕೆ ಅಂದರೆ ಏನಂತಾರೆ ಅದಕ್ಕೆ, ಏನಂತಪ್ಪ ಅಂತಾರೆ, ಏನೋ ಮರ್ತೋದ್ನಲ್ಲ, ಅದು ಏನಂತಾರೆ ವಾದಕ್ಕೆ, ಅದೇ ಗ್ರೇಪ್ ವಾಟ್ರಿಗೆ ಹಾಕ್ತಾರಲ್ಲ, ಗ್ರೇಪ್ ವಾಟ್ರಲ್ಲಿ ಆ ಸ್ಮೆಲ್ ಬರುತ್ತಲ್ಲ, ವಾದಕ್ಕಿ ಅಂತಾರೆ ನಮ್ಮಿದರಲ್ಲಿ. ಇರಿ, ಹಬ್ಬಬ್ಬ ನೆನಪು ಬಂತಪ್ಪ, ನೆನಪು ಬಂತು. ಹೋಮ್ ಕಾಡು.
ಓಮ್ ಕಾಳು ಅಂತಾರೆ. ಆ ಓಮ್ ಕಾಳನ್ನ ಮತ್ತು ಇದು ಅದು ಮೆಣಸು ಅದನ್ನೆಲ್ಲ ಪೌಡ್ರ್ ಮಾಡಿಕೊಂಡು ಅನ್ನಕ್ಕೆ 3 ಮಿದ್ಕೆ ತಿನ್ನಬೇಕು. ಆ ಥರ ಅಮ್ಮ ನನಗೆ ತಿನ್ನಿಸಿದ ಮೇಲೆ ನನಗೆ ಎದೆ ಹಾಲು ಬಂತು ಆ ಟೈಮಲ್ಲಿ. ಹಂಗೆ ಎದೆ ಹಾಲು ಇಲ್ಲ ಅಂದ್ರೂ ತುಂಬ ಕಷ್ಟ ಆಗಿಬಿಡುತ್ತೆ. ಮಕ್ಕಳು, ಮಗು ಅಳುತ್ತೆ, ನಮಗೆ ಹಾಲು ಕೊಡೋಣ ಅಂದರೆ ಹಾಲಿಲ್ಲ. ಮತ್ತು ಆ ಟೈಮಲ್ಲಿ ಹಸುನ ಹಾಲು ಅದೆಲ್ಲ ಹಾಕೋಂಗಿಲ್ಲ. ಅಯ್ಯಯ್ಯೋ, ಭಾರಿ ಶ್ರಮ ಪಟ್ಬಿಟ್ಟಿದ್ದೀವಿ ನಾವು ಆ ಟೈಮಲ್ಲಂತೂ. ಆಮೇಲೆ ಹಂಗೆ 3 ತಿಂಗಳು ಹೆಂಗೋ ಇದು ಮಾಡಿದ್ರೆ 3 ತಿಂಗಳಾದಮೇಲೆ ಒಂದು 2 ಟೈಮ್ ಕೊಡ್ತಿದ್ದೆ, 1 ಟೈಮ್ ಏನೋ ಕೊಡ್ತಿದ್ದೆ, 2 ಟೈಮ್ಗೆ ಹಾಲು ಇಟ್ಕೊತಿದ್ದೆ. ಆ ರೀತಿ ಮಾಡಿ ಹೆಂಗೋ ಮಕ್ಳನ್ನ ಬೆಳೆಸ್ತಪ್ಪ ನಾವಂತೂ. <laughs> ಹಂಗೆ ರಾಗಿ ಮುದ್ದೆಯಿಂದ ಇಷ್ಟೆಲ್ಲ ಬೆನಿಫಿಟ್ ಇದೆ. ಅಂದರೆ ಟೋಟಲಾಗಿ ರಾಗಿ ಶ್ರೇಷ್ಠವಾದ ಏನಂತಾರೆ, ಶ್ರೇಷ್ಠವಾದ ಆಹಾರ ಅಂತ ಹೇಳ್ಬೋದು. ಮತ್ತು ಹೇಳ್ಬೇಕಂದ್ರೆ ರಾಗಿ ಮುದ್ದೆಗೆ ನಾಟಿ ಕೋಳಿ ಸಾರು, ಚಿಕನ್, ನಾಟಿ ಕೋಳಿ ಅಂತ ಅಲ್ಲ, ಒಟ್ಟಿನಲ್ಲಿ ನಾನ್ ವೆಜ್ಜು ಹಾಕ್ಕೊಂಡು ತಿಂದರೆ ಆಹಾ, ಬಾಯಲ್ಲಿ ಈಗಲೇ ನೀರು ಬರ್ತಾಯಿದೆ. ಹಾಗೆ ಕೋಳಿ ಸಾರಿಗೆ, ಮಾಂಸ ಸಾರಿಗಂತೂ ಫಸ್ಟ್ ಕ್ಲಾಸ್ ಕಾಂಬಿನೇಷನ್. ಮತ್ತು ಉಪ್ಸಾರು ಮುದ್ದೆ, ಅದಕ್ಕಂತೂ ಉಪ್ಸಾರಿಗಂತೂ ಸೂಪರಾಗಿರುತ್ತೆ. ನೋಡಿ Raagi Mudde ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಬಿಸಿ ಬಿಸಿ Raagi Mudde ನೋಡಿ ಎಷ್ಟು ಬಿಸಿ ಬಿಸಿ ಆಗ್ತಾ ಇದೆ, ಹೊಗೆ ಬರ್ತಾ ಇದೆ. ಈ ರೀತಿ ಅಪ್ಪನ ಮಾತ್ರ ಮುದ್ದೆ ಮಾಡಿಕೊಟ್ಟೆ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಮತ್ತು ನಾನು ಹೇಳಿರೋ ಮಾಹಿತಿಯೆಲ್ಲ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಮರಿಬೇಡಿ, ಓಕೆನಾ? ಹಿಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು ನನ್ನ ವಿಡಿಯೋ ನೋಡಿದ್ದಕ್ಕೆ.